ನಮಸ್ಕಾರ ವೀಕ್ಷಕರೇ, Namma Loka ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು gadag ಜಿಲ್ಲೆಯ gadag ತಾಲೂಕಿನ ಹರ್ತಿ ಗ್ರಾಮದಲ್ಲಿದ್ದೀವಿ. ಹರ್ತಿ ಗ್ರಾಮ ಐತಿಹಾಸಿಕವಾಗಿ ಬಹಳ ಪ್ರಸಿದ್ಧವಾದಂಥದ್ದು. ಅದರಲ್ಲೂ ವಿಶೇಷವಾಗಿ ಹರ್ತಿ ಬಸವೇಶ್ವರ ದೇವಸ್ಥಾನ ನಾಡು ಅಲ್ಲದೆ ದಕ್ಷಿಣ ಭಾರತದಾದ್ಯಂತ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ. ಈ ಹರ್ತಿ ಗ್ರಾಮದ ಬಗ್ಗೆ ಮತ್ತು ಇಲ್ಲಿರುವ ಐತಿಹಾಸಿಕ ದೇವಸ್ಥಾನಗಳ ಬಗ್ಗೆ ಮತ್ತು ಹರ್ತಿಯ ಬಸವೇಶ್ವರನ ಬಗ್ಗೆ ಹರ್ತಿ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಸಂಗಮೇಶ್ವರ ಪೂಜಾರ್ ಅವರು ಈ ಒಂದು ಗ್ರಾಮದ ಇತಿಹಾಸ ಮತ್ತು ಇಲ್ಲಿನ ಐತಿಹಾಸಿಕ ದೇವಾಲಯಗಳ ಬಗೆಗಿನ ಮಾಹಿತಿಯನ್ನು ಮತ್ತು ಹರ್ತಿ ಬಸವೇಶ್ವರ ದೇವಸ್ಥಾನದ ಕುರಿತು ನಮ್ಮ ಜೊತೆಗೆ ಇವತ್ತು ಮಾತನಾಡಲಿಕ್ಕಿದ್ದಾರೆ. ಬರ್ರಿ, ನಿಮಗೆ ಅವರನ್ನು ನಾನು ಪರಿಚಯಿಸ್ತೇನೆ. ಜೊತೆಗೆ ಅವರಿಂದ ನಿಮಗೆ ಹರ್ತಿ ಗ್ರಾಮದ ಇತಿಹಾಸವನ್ನ ಪರಿಚಯ ಮಾಡಿಕೊಡ್ತೇನೆ. ಸರ್ ನಮಸ್ಕಾರ.
ಪ್ರಣಾಮಗಳು.
ಪೂಜಾರ್ ಸರ್, ಈ ಹರ್ತಿ ಗ್ರಾಮದ ಬಗ್ಗೆ ಮತ್ತು ಇಲ್ಲಿನ ಐತಿಹ್ಯದ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ, ಗುರು ಸಾಕ್ಷಾತ್ ಪರಬ್ರಹ್ಮ, ಗುರುವೇ ತಸ್ಮೈ ನಮಃ. ಶ್ರೀ ಹರ್ತಿ ಬಸವಣ್ಣಾಯ ನಮಃ. ಈ ಹರಸತಿಪುರ ಇಲ್ಲೇ ಪಾರ್ವತಿ ಪರಮೇಶ್ವರರು ವಾಸವಾಗಿದ್ದರಿಂದ ಹರಸತಿಪುರ ಅಂತ ಕರಿತಿದ್ದರು. ಗೋಲ್ಡನ್ ಡೇಸ್ ಇನ್ನು ಹಳೆಯ ಕಾಲದಲ್ಲಿ ಈ ಹರ್ತಿಯನ್ನ ಉಮಾಮಹೇಶ್ವರ ಊರು ಅಂತಲೂ ಕರೀತಿದ್ರು.
ಹಾ ಹಾ ಹಾ
ಈಗ ಶಿವಪಾರ್ವತಿಯರ ನೆಲೆಸಿದ್ದರಿಂದ ಹರಸತಿಪುರ ಅಂತ ಕರೀತಿದ್ರು.
ಹ್ಮ್ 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 ಹ್ಮ್
ಅದು ಹರಸತಿಪುರ ಅಪಭ್ರಂಶವಾಗಿ ಹರ್ತಿ ಹರ್ತಿ ಅಂತ ಹೇಳಿ ಕರೀತಾರ.
ಓಹೋ ಹಾ ಹಾ
ಈ ಹರ್ತಿಯು ಶಿವದೇವಾಲಯಗಳ ಆಗರವಾಗಿದೆ.
ಹ್ಮ್ ಹ್ಮ್
ಇಲ್ಲಿ ಬಹಳಷ್ಟು ಶಿವದೇವಾಲಯಗಳು ತುಂಬಿ ತುಳುಕುತ್ತಿವೆ.
ಹ್ಮ್
ಭಕ್ತ ಭಕ್ತರನ್ನು ಆಕರ್ಷಿಸಿ ಭಕ್ತರ ಮನಸ್ಸನ್ನು ಸ್ವಚ್ಛಗೊಳಿಸಿ ಭಕ್ತರಿಗೆ ಆಶೀರ್ವಾದ ಮಾಡುವಂಥ ದೇವಾಲಯಗಳು ತುಂಬಾ ತುಂಬಾ ಇವೆ.
ಹ್ಮ್ ಹ್ಮ್
ಅದರಲ್ಲಿ ಹರ್ತಿ ಬಸವಣ್ಣನು ಹರ್ತಿ ಬಸವಣ್ಣನ ದೇವಾಲಯವು ಒಂದು.
ಹ್ಮ್ ಹ್ಮ್
ಹರ್ತಿ basavanna ಈ ಪಾರ್ವತಿ ಪರಮೇಶ್ವರರ ಅನುಗ್ರಹದಂತೆ, ಅವರ ಆಶೀರ್ವಾದದಂತೆ ಪರಮೇಶ್ವರನು ಹರ್ತಿ ಗುಡ್ಡದ ಹರ್ತಿ ಗುಡ್ಡ ಅಂದರೆ ಎಪ್ಪತ್ತು ಗಿರಿಯಲ್ಲಿ ಕಪ್ಪತ್ತ ಗುರಿ ಕಪ್ಪತ್ತಗಿರಿ ಶ್ರೇಷ್ಠ ಅನ್ನುವಂಥ ಪ್ರತೀತಿ ಇದೆ.
ಹ್ಮ್ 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 ಹ್ಮ್
ಆ ಕಪ್ಪತ್ತಗಿರಿಯ ಪಡುವಣ ದಿಶೆಯಲ್ಲಿ ಕಂಗಳಿಸುವ ಕಂಗ ಕಂಗೊಳಿಸುವುದೇ ಹರ್ತಿಯ ಗುಡ್ಡ.
ಹ್ಮ್ ಹ್ಮ್
ಈ ಪರಮೇಶ್ವರನು ಸಂಚಾರ ಮಾಡ್ತಾ ಮಾಡ್ತಾ ಬಂದು ಹರ್ತಿ ಗುಡ್ಡದಲ್ಲಿ ವಾಸ್ತವ್ಯ ಹೂಡಿದಾಗ ತಪಸ್ವಿಗಳು ಪರಮೇಶ್ವರನ ಪರಮೇಶ್ವರನನ್ನು ಕಂಡು ಅನುಗ್ರಹಿಸಿದರು.
ಹ್ಮ್ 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 ಹ್ಮ್
ಹರ್ತಿಯಲ್ಲಿ ಆ, ಕಪೋತ ರಾಕ್ಷಸ, ನುಲುಂದ ರಾಕ್ಷಸ ಮತ್ತು ಕಪೋತ ರಾಕ್ಷಸರು ಬಹಳಷ್ಟು ಈ ಹರ್ತಿ ಗ್ರಾಮಕ್ಕೆ ಹಿಂಸೆಯನ್ನು ಕೊಡ್ತಾ ಇದ್ದಾರೆ.
ಹ್ಮ್
ಆ ಆ ಒಂದು ತೊಂದರೆಯನ್ನು ನಮಗೆ ದೂರ ಮಾಡು ಅಂತ ಹೇಳಿ ಪರಮಾತ್ಮನಲ್ಲಿ ಭಿನ್ನಯಿಸಿಕೊಂಡಾಗ ಅಲ್ಲೇ ಇರುವಂತಹ ನಂದಿಗೆ, ನಂದಿ ನೀನು ಇಲ್ಲೇ ಅವತರಿಸಿ ಈ ಜನರ ಕಷ್ಟ ಕಾರ್ಪಣ್ಯಗಳನ್ನ ಕಳೆಯುವಂತ ಆ, ಕಳೆಯುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಆಜ್ಞಾಪಿಸಿದಾಗ ಆ ನಂದಿ ಒಪ್ಕೊಳ್ಳಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪರಮಾತ್ಮ, ನಿನ್ನನ್ನು ಬಿಟ್ಟು ನಾನು ಇರಲಾರೆ, ನೀನಿಲ್ಲದೆ ನಾನು ಇಲ್ಲಿ ಬದುಕಲಾರೆ, ನೀನು ಕೂಡ ಇಲ್ಲೇ ಇರ್ತೀನಿ ಅಂತಂತಂದ್ರ ನಿನ್ನ ಆಜ್ಞೆಯಂತೆ ನಾನು ಇಲ್ಲೇ ಜನ್ಮ ತಾಳಿ ಈ ಊರಿನ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವುದಕ್ಕೆ ಮತ್ತು ನುಲುಂದ ರಾಕ್ಷಸ ಮತ್ತು ಆ, ಕಪೋತ ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕೆ ನಾನು ಪ್ರಯತ್ನಿಸುತ್ತೇನೆ ಅಂತ ಹೇಳಿ ಆ, ಪಾರ್- ಪಾರ್ವತಿ ಮತ್ತು ಪರಮೇಶ್ವರರಿಗೆ ಭಿನ್ನಹ ಮಾಡಿಕೊಂಡ.
ಹ್ಮ್ ಹ್ಮ್ ಹ್ಮ್
ಅವಾಗ ಪಾರ್ವತಿ ಪರಮೇಶ್ವರರು ಆ ನಂದಿಗೆ ತಥಾಸ್ತು ಅಂದ್ರು.
ಹ್ಮ್
ಅವಾಗ ಅಲ್ಲೇ ನಂದಿ ವಾ ಜನಿಸಿದ, ಉದ್ಭವವಾದ.
ಹ್ಮ್
ಆ ನಂದಿ ಉದ್ಭವವಾದ ನಂತರ ಇಲ್ಲಿ ಪಾರ್ವತಿ ಪರಮೇಶ್ವರರು ಬಂದು ಆ, ನಂದಿಯ ಭಿನ್ನಹದ ಮೇರೆಗೆ ನಿನ್ನ ನಂದಿಯು ನೀವು ಇಲ್ಲಿ ಇರ್ತಕ್ಕಂಥ ಒಂದು ಭಿನ್ನಹ ಮಾಡಿಕೊಂಡಾಗ ಪಾರ್ವತಿ ಪರಮೇಶ್ವರರು ಇಲ್ಲಿ ಬಂದು ನೆಲೆಸಿದರು.
ಹ್ಮ್ ಹ್ಮ್. ಹ್ಮ್ ಹ್ಮ್
ಏಳುನೂರ ಮೂವತ್ತೆರಡನೇ ಕ್ರಿಸ್ತ ಶಕ ಪೂರ್ವದಲ್ಲಿ ಏಳುನೂರ ಮೂವತ್ತೆರಡರ ಆ, ವರ್ಷದಲ್ಲಿ ಆ, ಉಮಾ ಉಮಾಮಹೇಶ್ವರ ಗುಡಿ ಸ್ಥಾಪಿಸಲ್ಪಟ್ಟಿತು.
ಹ್ಮ್ ಹ್ಮ್
ಈ ದೇವಾಲಯ ಬಹಳಷ್ಟು ಇಲ್ಲಿ ನಾರಸಿಂಹನ ಕಾಲಕ್ಕೆ ಈ ಗುಡಿಯು ಕಟ್ಟಲ್ಪಟ್ಟಿತು ಅನ್ನುವಂತಹ ಪ್ರತೀತಿ ಇದೆ.
ಹ್ಮ್ ಹ್ಮ್
ಈ ಗ್ರಾಮದಲ್ಲಿ ಕುಡೇದ ಪರುತೆಪ್ಪ ಅನ್ನುವಂಥ ಮಾಂಡಲಿಕ ಮಾಂಡಲಿಕನಿದ್ದನು.
ಹ್ಮ್ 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 ಹ್ಮ್
ಅವನೇ ಇದರ ಎಲ್ಲ ಉಸ್ತುವಾರಿಯನ್ನು ನೋಡಿಕೊಂಡು ಈ ಗುಡಿಯನ್ನು
ಸ್ಥಾಪನೆ ಮಾಡಿ ಹ್ಮ್ ಹ್ಮ್
ಕಟ್ಟಲ್ಪಟ್ಟಿತು. ಇದು ನಾರಸಿಂಹನ ಕಾಲದಲ್ಲಿ ಆದಂತಹ ಗುಡಿಗಳ ಗುಡಿ ಅನ್ನುವುದಕ್ಕೆ ಸಾಕಷ್ಟು ಈ ದೇವಾಲಯದಲ್ಲಿ ನಾರಸಿಂಹನ ಮೂರ್ತಿಗಳು ಕಾಣಬರ್ತಾವು.
ಹ್ಮ್ ಹ್ಮ್ ಹ್ಮ್
ಅಂತ ಒಂದು ಈ ದೇವಾಲಯ.
ಹ್ಮ್
ಇನ್ನ ಹರ್ತಿ ಬಸವಣ್ಣನ ಮಹಿಮೆಯ ಬಗ್ಗೆ ಒಂದು ಎಷ್ಟು ಹೇಳಿದ್ರೂ ತೀರದು.
ಹ್ಮ್ ಹ್ಮ್
ಒಂದು ಎರಡಾರು ನಾಲ್ಕಾರು ಮಾತುಗಳನ್ನ ಹೇಳಲು ಇಚ್ಛಾಪಡ್ತೇನೆ.
ಹೇಳಿ ಸರ್, ಹೇಳಿ.
ಹರ್ತಿ basavanna ಬಂದ ಭಕ್ತರಿಗೆ ಆಶೀರ್ವಾದ ಮಾಡಿ ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುತ್ತಿದ್ದ.
ಹ್ಮ್ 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 ಹ್ಮ್. ಹ್ಮ್
ಅನೇಕ ಭಕ್ತರಿಗೆ ಆಶೀರ್ವಾದ ಮಾಡಿ ಅವರಿಗೆ ಕಲ್ಯಾಣ ಮಾಡಿದಂತಹ ಉದಾಹರಣೆಗಳು ಸಾಕಷ್ಟಿವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಹರ್ತಿ ಗ್ರಾಮದ ಸುತ್ತಲೂ ಇರುವಂತಹ ಹಳ್ಳಿಗಳಲ್ಲಿಯೂ ಕೂಡ ಹರ್ತಿ ಬಸವಣ್ಣನ ಪೂಜೆ ಪುನಸ್ಕಾರ, ಅವನ ಆ, ಪ್ರಾರ್ಥನೆಯನ್ನು ಮಾಡಿ ಭೋಜನ ಮಾಡುವಂತಹ ಪ್ರತೀತಿ ಎಲ್ಲ ಹರ್ತಿ ಗ್ರಾಮದಲ್ಲಿಯೂ ಮತ್ತು ಸುತ್ತಲಿನ ಗ್ರಾಮದಲ್ಲಿ ಇದು ಇಲ್ಲಿ ಇ- ಇ- ಇವಾಗಲೂ ಇದೆ ಅನ್ನುವಂತ ಮಾತನ್ನ ಹೇಳ ಬಯಸ್ತೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್
ಯಾಕಂತಂದ್ರ ಅವರು ಉಣ್ಣು ಎಲ್ಲಾ ಜನರು ಉಣ್ಣುವ ಪೂರ್ವದಲ್ಲಿ ಹರ್ತಿ ಬಸವಣ್ಣನನ್ನು ನೆನೆಸಿ, basavanna ಇದು ನಿನ್ನ ಪ್ರಸಾದ ಅಂತೇಳಿ ಸ್ವೀಕರಿಸುವಂತಹ ಪ್ರತೀತಿ ನಮ್ಮ ಗ್ರಾಮದಲ್ಲಿ, ಹರ್ತಿ ಗ್ರಾಮದಲ್ಲಿ, ಸುತ್ತ ಗ್ರಾಮದಲ್ಲಿ ಇರುವಂತಹ ನಂಬಿಕೆ ಇದೆ.
ಹ್ಮ್. ಹ್ಮ್.
ಈಗಲೂ ನಾವು ಸಂದರ್ಶಿಸಿದಾಗ ಇಂತಹ ಇಂತಹ ಒಂದು ಆ, ಘಟನೆಗಳು ನಿಮ್ಮ ಪ್ರೇಕ್ಷಕರಿಗೆ ಸಿಗಬಹುದು.
ಹ್ಮ್ ಹ್ಮ್
ಅರ್ಚಕರ ಮಂಥನದ ಒಬ್ಬ ಹೆಣ್ಣು ಮಗಳು ವಿಧವೆ ಈ ಬಸವಣ್ಣನಿಗೆ ಪ್ರತಿನಿತ್ಯ ಪೂಜೆ ಮಾಡಿ ತಾನು ಬರುತ್ತಿದ್ದಳು.
ಹ್ಮ್ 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 ಹ್ಮ್
ಆಕೆಗೆ ವಯಸ್ಸಾಯಿತು.
ಹ್ಮ್
ವಯಸ್ಸಾದ ನಂತರ ಆ ಮುದುಕಿ, ಅಪ್ಪ basavanna, ನನಗೆ ನಿನ್ನ ಪೂಜೆಗೆ ಬರುವುದು ಆಗಲಿಲ್ಲ, ಆಗುವುದಿಲ್ಲ, ನಾನು ಹೇಗೆ ಮಾಡಲಿ ಅಂತ ಹೇಳಿ ಒಂದು ಬಹಳ ಒಂದು ಅನನ್ಯ ಭಕ್ತಿಯಿಂದ ಪೂಜೆ ಮಾಡಿ ಕೆಳಗಿಳಿದು ಬರುವಾಗ ಆ basavanna ಅವನ ಆಕೆಯ ಸಂಗಡ ಇಳಿದು ಬರುವ ಇಳಿದು ಬರ ಬ- ಬರಲಾರಂಭಿಸಿದ.
ಹ್ಮ್ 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 ಹ್ಮ್
ಆವಾಗೆ ದನಗಾಯಿಗಳು ಹೋ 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 ಅನ್ನುವಂತ ಒಂದು ಶಬ್ದ ಕೇಳಿದಾಗ ಆ ತಾಯಿ ಹಿಂದಿರುಗಿ ನೋಡಿದಳು.
ಹ್ಮ್ ಹ್ಮ್ ಹ್ಮ್.
ಅಂದಾಗ basavanna ಅಲ್ಲಿಯೇ ನಿಂತ.
ಹ್ಮ್
ಅಲ್ಲೇ ನಿಂದ್ರು ನಿಂತಾಗ ಜನರಿಗೆ ಕಲ್ಯಾಣವಾಯಿತು.
ಹ್ಮ್
ಆ ಬಸವಣ್ಣನಿಗೆ ನಡ್ಕೊಂಡವರೆಲ್ಲರೂ ಒಳ್ಳೇದಾಯಿತು.
ಹ್ಮ್ ಹ್ಮ್
ಒಳ್ಳೇದಾದ ಮೇಲೆ ಆ ಒಂದು ಪ್ರತೀಕವಾಗಿ ಗುಡಿಯನ್ನ ನಿರ್ಮಿಸಿದರು.
ಹ್ಮ್.
ಸಾಮಾನ್ಯವಾಗಿ ಆ, ಕ್ರಿಸ್ತ ಶಕ ಹತ್ತೊಂಬತ್ ಹದಿನೆಂಟುನೂರ ಮೂವತ್ತೆರಡರಲ್ಲಿ ಆ ಗುಡಿಯು ಸ್ಥಾಪನವಾಯಿತೆಂದು ಪ್ರತೀತಿ ಇದೆ.
ಹ್ಮ್ ಅಂದ್ರ ಅಮ್ಮವ್ರ ಹಿಂದೆ basavanna ಬಂದು ಎಲ್ಲರಿಗೂ ದರ್ಶನ ಕೊಟ್ಟ.
ಬಂದು ದ- ಅಲ್ಲೇ ಆ, ನೆಲೆ ನೆಲೆ ನಿಂತ.
ಹ್ಮ್ ಹ್ಮ್ ಹ್ಮ್
ಆ ಆ ಕಾಲದಲ್ಲಿ ಎಲ್ಲಾ ಜನರು ಅಲ್ಲೇ ಆ ಬಸವಣ್ಣನ ದರ್ಶನವನ್ನು ಪಡೆಯಲು ಆರಂಭಿಸಿದರು.
ಹ್ಮ್ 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 ಹ್ಮ್
ಬಸವಣ್ಣನಲ್ಲಿ ಆತ ಬಸವಣ್ಣನ ದರ್ಶನಕ್ಕೆ ಬಂದು ಪೂಜೆ ಪುನಸ್ಕಾರಗಳನ್ನ ಮಾಡಿದಂಥವರಿಗೆ ಒಳ್ಳೇದಾಯಿತು.
ಹ್ಮ್ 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 ಹ್ಮ್
ನನಗೂ ಒಳ್ಳೇದಾಯಿತು, ನಿನಗೂ ಒಳ್ಳೇದಾಯಿತು, ಬಸವ ಬಸವಣ್ಣನ ಮಹಿಮೆ ಬೆಳೆಯಿತು.
ಹ್ಮ್ ಹ್ಮ್.
ಶಿವಪಾರ್ವತಿಯರ ದೇವಾಲಯ ಇದು.
ಹ್ಮ್ ಹ್ಮ್
ಶ್ರಾವಣದ ಬೃಹಸ್ಪತಿ ವಾರದಂದು ಈ ಪಾರ್ವತಿ ಪರಮೇಶ್ವರರ ಮಾಂಗಲ್ಯ ವಿವಾಹವಾಗುವುದು.
ಹ್ಮ್ ಹ್ಮ್
ಆ ವಿವಾಹವಾಗುವಂತಹ ಪ್ರತೀತಿ ಈಗಲೂ ನಡೆದು ಬಂದಿದೆ, ಈಗಲೂ ನಡೆಯುತ್ತಿದೆ.
ಹ್ಮ್ ಹ್ಮ್ ಹ್ಮ್
ವಿವಾಹವಾಗುವ ಒಳ್ಳೆ ವಿಜೃಂಭಣೆಯಿಂದ ಆ ಪಾರ್ವತಿ ಪರಮೇಶ್ವರ ವಿವಾಹವನ್ನ ಭಕ್ ಕಲ್ಯಾಣ,
ಹ್ಮ್ ಹ್ಮ್ ಕಲ್ಯಾಣ ಮಹೋತ್ಸವ, ಹ್ಮ್ ಹ್ಮ್
ಉಮಾಮಹೇಶ್ವರರ ಕಲ್ಯಾಣ, ಅದನ್ನ ಭಕ್ತಾದಿಗಳು ಬಹಳ ಪರಿಶುದ್ಧವಾಗಿ ಆತ್ಮ ಸಂತೋಷದಿಂದ ಮಾಡುತ್ತಾ ಬಂದಿದ್ದಾರೆ.
ಕಲ್ಯಾಣ. ಹ್ಮ್ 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 ಹ್ಮ್
ಇದಾದ ಇದಾದ ನಂತರ ಶ್ರಾವಣ ಕಡೆಯ ಸೋಮವಾರ basavanna ನ ಜಾತ್ರೆ.
ಹ್ಮ್ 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 ಹ್ಮ್
ಆ basavanna ನ ಜಾತ್ರೆಯಲ್ಲಿ ಪಾರ್ವತಿಯ ಪ್ರತೀಕವಾದಂಥ ದ್ಯಾಮವ್ವ, ಆ basavanna ನ ಜಾತ್ರೆಯಲ್ಲಿ ಆ ದ್ಯಾಮವ್ವನ ರಥ ಮುಂದೆ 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 ಸಾಗುತ್ತಿದ್ದಂತೆ ಹಿಂದೆ ಹಿಂದೆ ರಥ ಹೋಗುತ್ತಾ ಇರುತ್ತದೆ.
ಹ್ಮ್ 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 ಹ್ಮ್
ಭಕ್ತಾದಿಗಳು ಸಾವಿರ ಲಕ್ಷಾನುಗಟ್ಟಲೆ ಭಕ್ತಾದಿಗಳು ನೆರೆದಿರುತ್ತಾರೆ.
ಹ್ಮ್ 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 ಹ್ಮ್
ಈ ಈ ಒಂದು ಜಾತ್ರೆಯ ಜಾತ್ರೆಯ ಜಾತ್ರಾ ಮಹೋತ್ಸವವನ್ನು ನೋಡಿ ಸಂತೋಷ ಪಡು ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲುವುದಿಲ್ಲ, ಸಂತೋಷ ಪಡುವುದಕ್ಕೆ ಒಂದು ಹೃದಯ ಸಾಲುವುದಿಲ್ಲ.
ಹ್ಮ್ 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 ವಿಜೃಂಭಣೆ.
ಅಷ್ಟೊಂದು ವಿಜೃಂಭಣೆಯಿಂದ ಜಾತ್ರೆ ಜರುಗುತ್ತಿದೆ.
ಹ್ಮ್
ಇದು ಶಿವ ಶಿವಪಾರ್ವತಿಯರ ಮೂರ್ತಿ. ಮೊದಲಿಗೆ ಗತಕಾಲದಲ್ಲಿ ಈ ಶಿವಪಾರ್ವತಿಯರನ್ನ ಉಮಾಮಹೇಶ್ವರಿ ಎಂದು ಕರೆಯಲ್ಪಟ್ಟಿತ್ತು. ಕಾಲಕ್ರಮೇಣ ಶಿವಪಾರ್ವತಿಯರ ಶಿವಪಾರ್ವತಿಯರ ಮೂರ್ತಿ ಅನ್ನುವ ಅನ್ನುವಂತಹ ಕರೆ ಈಗಲೂ ಕಾಣ್ತಾ ಇದೆ. ಈ ದೇವಾಲಯದ ಮೂಲ ಮೂರ್ತಿಯೇ ಈ ಶಿವ ಪಾರ್ವತಿಯರ ಮೂರ್ತಿ ಎಂದು ಹೇಳಬಹುದು. ಹನ್ನೆರಡನೇ ಶತಮಾನದ ನಂತರ ಈ ಮೂರ್ತಿಯು ಸ್ಥಾಪನೆಗೊಂಡಿತು. ಕಾಲಕ್ರಮೇಣ ಈ ದೇವಾಲಯ ಕಟ್ಟಲ್ಪಟ್ಟಿತು. ಈ ಮೂರ್ತಿಯನ್ನು ಮತ್ತು ಶಿವನಿಗೆ ಇಚ್ಛಪಟ್ಟಂತಹ ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದು ಇನ್ನ ಹಳೆಯ ಕಾಲದಲ್ಲಿ. ಹಳೆಯ ಕಾಲದಲ್ಲಿ ಈ ಮೂರ್ತಿ ಸ್ಥಾಪಿಸಲ್ಪಟ್ಟಿತು ಎಂದು ಹೇಳಲು ಇಚ್ಛಾಪಡುತ್ತೇನೆ. ಶಿವರ ಅನುಗ್ರಹದಿಂದ ಹರ್ತಿ ಗ್ರಾಮ ಆನಂದಮಯವಾಗಿ ಕಂಗೊಳಿಸುತ್ತಿದೆ. ಈ ಮೂರ್ತಿಗೆ ನಮಸ್ಕರಿಸಿ ನನ್ನ ಒಂದು ಹೇಳಿಕೆಯನ್ನ ಮುಗಿಸ್ತಾ ಇದ್ದೇನೆ. ಶಿವನಿಗೆ ಇಚ್ಛಾಪಟ್ಟ ಪಟ್ಟ ತಯಾರಿಸಿದ ಚಪ್ಪಟೆಯ ಚಪ್ಪಟೆಯ ಶಿವ ಚಪ್ಪಟೆ ಈಶ್ವರ ಮೂರ್ತಿ. ಈ ಚಪ್ಪಟೆ ಈಶ್ವರ ತನ್ನ ಪ್ರಭಾವವನ್ನ, ತನ್ನ ಆಶೀರ್ವಾದವನ್ನ ನೀಡುತ್ತಿದ್ದಾನೆ.